ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ವಿಡಿಯೋ ಮಾಡಿ ತುಂಬ ದಿನ ಆಯಿತು, ವಿಡಿಯೋ ಮಾಡಿದ್ದಿಲ್ಲ. ಇವತ್ತು ಬೆಳಗ್ಗಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಹುಡುಗರೆಲ್ಲ ಸೇರಿ ಹಾಯ್ ಮಾಡಕತ್ತಾರ. ಎಲ್ರಿಗೂ ಹಾಯ್. ತೋ ಚೋಟು ಹಾಯ್ ಮಾಡು. ಹ್ಞೂ ಇಲ್ಲಿ ನೋಡ್ರಿ, ಇದು ಇಲ್ಕಿ ಅಂತಾರ. ಈ ಥರ ಬೆಂಕಿನ ಮಾಡ್ತೀವಿ, ಹಳ್ಳಿ ಸೈಡೆಲ್ಲ ಮಾಡ್ತೀವಿ. ಯಾಕಂದ್ರೆ ಹಡ್ದವರು ಬಾಣಂತಿಯರು ಇರ್ತಾರಲ್ಲ, ಆ ಬೆಂಕಿನ ಕೈ ಕಾಲು ಇಡೀ ದೇಹನ ಕಾಸ್ಕೋತಾರ. ಕೂತ್ಕೊಂಡು ಕೈ ಕಾಲೆಲ್ಲ ಕಾಸ್ಕೋತಾರ. ಇಲ್ಲಾಂದರೆ ಕಾಸ್ಕೊಲಿಲ್ಲ ಅಂದರೆ ಈ ಉಗುರು ಕೈ ಬೆರಳುಗಳು ಏನದವ ಚಳಿಗಾಲದಾಗ ಚುರು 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 ಅಂತೇಳಿ ಚುಮ್ ಚುಮ್ ಅಂತಿರ್ತಾವ. ಹಾಗಾಗಿ ಈಗ ಕಾಸ್ಕೊಂಡ್ರೆ ಆ ರೀತಿ ಯಾವುದೇ ನೋವು ಬರೋಂಗಿಲ್ಲ ಅಂತೇಳಿ ಈ ರೀತಿ ಬೆಂಕಿ ಹಾಕಿಬಿಟ್ಟು ಕಾಸ್ಕೊಳ್ತಾರ. ಅಂಗೈ ಕಾಸ್ಕೋತಾರ, ಪಾದ ಕಾಸ್ಕೋತಾರ, ಮುಖ ಮತ್ತು ಬೆನ್ನು ಬೆನ್ನು ನೋವು ಜಾಸ್ತಿ ಇರುತ್ತಲ್ಲ, ಬೆನ್ನು ಕಾಸ್ಕೊಂಡ್ರೆ ನೋವು ಬರಲ್ಲ ಅಂತೇಳಿ ಈ ರೀತಿಯಾಗಿ ಬೆಂಕಿ ಮಾಡಿಬಿಟ್ಟು ಅವರಿಗೆ ಸ್ನಾನ ಮಾಡಿಸಿ ಬೆಂಕಿನ ಇಟ್ಟು ಬರ್ತೀವಿ, ಅವರು ಕಾಸ್ಕೋತಾರ. ಈ ರೀತಿ ನಮ್ಮ ಕಡೆ ಎಲ್ಲ ಮಾಡ್ತೀವಿ. ಸ್ವಲ್ಪ ಸಿಟಿ ಕಡೆ ಸ್ವಲ್ಪ ಕಡಿಮೆ ಇರುತ್ತೆ, ಹಳ್ಳಿ ಸೈಡು ಈ ರೀತಿ ಎಲ್ಲ ಮಾಡ್ತಾರೆ. ಇದನ್ನ ಇದನ್ನು ಒತ್ತಿಸಕ ಎಲ್ಲ ಸೇರಿ ಹೆಂಗೆ ನಮ್ಮ ಮನೆ ಮಾಡಕತ್ತಾರ. ಅದಂತೂ ಅದು ಗಾಳಿ ರಟ್ಟ ತೊಗೊಂಡು ಗಾಳಿ ಬಿಸಿ ಅಂತ ಕುಂದಿರುತ್ತ ಸಣ್ಣವನು. ಇಲ್ಲಿ ನೋಡ್ರಿ, ಇದು ಆಳ್ವಿ. ಆಳ್ವಿ ಇದು ಬೆಲ್ಲ ಫಸ್ಟು ಆಳ್ವಿ ನೈಟು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೀರಲ್ಲಿ ಹಾಕಿ ಕುದಿಸ್ಬೇಕು. ಕುದಿಸಿದ ಮೇಲೆ ಇದು ಸಂಪೂರ್ಣ ಕುದ್ಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಕುದಿಸಿ ಈ ರೀತಿ ಇಟ್ಟಿರ್ತೀವಿ. ಮತ್ತು ಕೊಡುವಾಗ ಸ್ವಲ್ಪ ಹಾಲನ್ನು ಕಾಸಿ ಹಾಲು ಹಾಕಿಬಿಟ್ಟು ಕುಡಿಯೋಕೆ ಕೊಟ್ಟರೆ ಇದರಿಂದ ಬೆನ್ನು ಗಟ್ಟಿ ಆಗುತ್ತಂತಾರ, ಮೂಳೆಗಳು ಗಟ್ಟಿ ಆಗ್ತವು, ಬೆನ್ನು ಹೊಡೆತ ಬರೋದಿಲ್ಲ. ಎಲ್ಲ ಮೂಳೆಗಳು ಗಟ್ಟಿ ಆಗೋಕ್ಕೋಸ್ಕರ ಹಡದವ್ರಿಗೆ ಇದನ್ನು ಕೊಡ್ತಾರೆ. ಇದು ಇದನ್ನು ಇನ್ನೊಂದು ಸರ್ತಿ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಇದನ್ನು ಹೆಂಗೆ ಮಾಡೋದು ಅಂತೇಳಿ. ಆಲ್ರೆಡಿ ಮಾಡಿಬಿಟ್ಟಿದ್ರು ಇದನ್ನು, ನಾನು ಮಾಡ್ಕೋಬೇಕನ್ನೋಷ್ಟರಲ್ಲಿ ಆಗಲಿಲ್ಲ ಮಾಡೋದು. ನೆಕ್ಸ್ಟ್ ನಾಳೆ ನಾವು ದಿನ ಕೊಡ್ತೀವಿ, ಈಗ ಒಂದು ತಿಂಗಳು. ನಾನು ನಾಳೆ ತೋರಿಸ್ತೀನಿ ಇದ್ರ ವಿಡಿಯೋ ಹೆಂಗೆ ಮಾಡೋದು ಅಂತೇಳ್ಬಿಟ್ಟು. ನಾನಿಲ್ಲಿ ತುಂಬ ಬದ್ನಿಕಾಯಿನ ಮಾಡೋಕೆ ಇಟ್ಟಿದ್ದೀವಿ. ಸ್ಕೂಲಿಗೆ ಹೋಗ್ಬೇಕು ಬುತ್ತಿಗೆ ಮತ್ತು ಮನೇಲಿ ಉಣ್ಣೋದಕ್ಕೆ ರೊಟ್ಟಿ ಜೊತೆಗೆ ತುಂಬ ಬದ್ನಿಕಾಯಿ ಮಾಡೀವಿ. ನಮಗಿದು, ಹಡ್ದವರಿಗೆಲ್ಲ ನಮಗಿದು. ಇನ್ನೊಂದು ಸ್ವಲ್ಪ ಕುದಿಬೇಕಿದು.
ಇದು ಬದನೆಕಾಯಿದು ಪೌಡ್ರ್ ತುಂಬಿದ್ದೀವಿ, ಎಕ್ಸ್ಟ್ರಾ ಉಳಿದಿರೋದನ್ನು ಆಮೇಲೆ ಹಾಕ್ಬಿಟ್ಟು ಕುದಿಸ್ತೀವಿ ಮತ್ತೊಂದು ದಿವಸ. ಇಲ್ಲಿ ನೋಡ್ರಿ, ಈ ಕಡೆ ನಮ್ಮವ್ವ ಪಾಪುನ ತೂಗಕತ್ತಾಳ. ನಮ್ಮ ತಂಗಿ ಸ್ನಾನಕ್ಕೆ ಹೋಗ್ಯಾರ, ಪಾಪು ಮಕ್ಕೊಂಡೈತಿ, ತೂಗಕತ್ತಾರ. ಅದು ಇನ್ನೂ ಮಕ್ಕೊಂಡಿಲ್ಲ, ಕಣ್ಣು ಬಿಟ್ಕೊಂಡು ಅಚ್ಚಗಿಚ್ಚಗೆ ನೋಡಕತ್ತೈತಿ, ತೂಕೊಂತ ಕುಂತಾಳ. ಇವತ್ತು ಮನೆಯಲ್ಲಿ ಕೊಬ್ಬರಿ ಉಂಡೆ ಮಾಡ್ತಾ ಇದ್ದೀವಿ. ಬಾಣ್ತಿಗೆ ಕೊಬ್ಬರಿ ಉಂಡಿನ ಯಾವ ರೀತಿಯಾಗಿ ಮಾಡ್ಕೊಡ್ಬೇಕು ಅನ್ನೋದನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಈಗ ಕೊಬ್ಬರಿನ ಸಣ್ಣಗೆ ಈ ಥರ ಮಿಕ್ಸಿಗೆ ಹಾಕೊಂಡು ಇಟ್ಕೊತೀವಿ ಪೌಡ್ರ್ ಮಾಡಿ. ಈಗ ಉತ್ತತ್ತಿ ಕೂಡ ಈ ರೀತಿ ಪೀಸ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀವಿ. ಈಗ ಇದನ್ನು ತುಪ್ಪ ಹಾಕಿಬಿಟ್ಟು ಉತ್ತತ್ತಿನ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಇದನ್ನು ಕೂಡ ಸಣ್ಣದಾಗಿ ಪೌಡ್ರ್ ಮಾಡಿ ಇಟ್ಕೋಬೇಕು.
ಕಾಣಂಗಿಲ್ಲ ವಾಳ್ಯಾಗ.
ಇಲ್ಲಿ ನೋಡ್ರಿ, ಇದೆಲ್ಲ ಬಾಣ್ತಿ ಹಚ್ಚಂತೇಳಿ ಒಂದು ಪ್ಯಾಕ್ ಬರ್ತೈತಿ. ಈ ಪ್ಯಾಕ್ನಲ್ಲಿ ಏನೇನು ಕೊಟ್ಟಾರಂತಂದ್ರೆ, ಇದು ನೋಡ್ರಿ, ಇದು ಆಳ್ವಿ, ಇದರಲ್ಲಿ ಅಜಿವಾನ ಮತ್ತು ಶುಂಠಿ ಐತಿ, ಮತ್ತಿದು ಲವಂಗ, ಮತ್ತಿದು ಮೆಣಸು, ಮತ್ತು ಇದು ಇದು ಏನೋ ಗೊತ್ತಿಲ್ಲ ನನಗೆ, ಮತ್ತಿದು ಸ್ವಲ್ಪ ಇದಕ್ಕೆ ಏನೋ ಅಂತಾರ, ಇದು ಸ್ವಲ್ಪ ಬೆಲ್ಲ ಏನೋ ಕೊಟ್ಟಾರ, ಮತ್ತಿದು ಸಣ್ಣ ಹಿಪ್ಲಿ ಅಂತೇಳಿ, ಸಣ್ಣ ಹಿಪ್ಲಿ, ಮತ್ತಿದು ಏಲಕ್ಕಿದು ಪೀಸ್ ಇರಬೇಕು. ಇವೆಲ್ಲ ಜಾಜಿಕಾಯಿ, ಇದೆಲ್ಲ ಜಾಜಿಕಾಯಿ, ಇದು ಬಜೆ, ಇದು ಕೇರು. ಈಗ ಇದರಲ್ಲಿ ಈ ಕೇರು ಮತ್ತು ಬಜೆನ ಹಾಕೋ ಅವಶ್ಯಕತೆ ಇಲ್ಲ. ಈಗ ಇಲ್ಲೇನದಾವಲ್ಲ ಇವಿಷ್ಟು ನಾವು ಈ ಎಷ್ಟೆಲ್ಲ ಐಟಮ್ಗಳನ್ನು ಹುರಿದು ಹಾಕೋತೀವಿ. ಅವಿ ಇದು ಆಳ್ವಿ ಇಷ್ಟು ಸಾಲಲ್ಲ, ಒಂದು ಕೊಬ್ಬರಿ ಅಷ್ಟು ಕೊಬ್ಬರಿಗೆ ಇಷ್ಟು ಆಳ್ವಿನ ಹುರಿದು ಹಾಕೊಳ್ತೀವಿ. ಒಂದು ಪಾವು ಕೆ ಜಿಯಷ್ಟು ಅದಾವ ಆಳ್ವಿ. ಮತ್ತು ಇದರಲ್ಲಿರೋ ಎಲ್ಲದನ್ನು ಹುರಿಬೇಕು. ಇದು ಅಂಟು ಅಂತಾರ, ಇದನ್ನು ಸ್ವಲ್ಪ ತುಪ್ಪದ ಹಾಕಿ ಸ್ವಲ್ಪ ಹುರ್ಕೋತಾರ. ಬಾಣ್ತಿ ಹಚ್ಚು ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ಮಿಕ್ಸಿಗೆ ಹಾಕೋಬೇಕು.
ಹಾಕದಾತಾಳ ಉರಿತ್ ನೋವು.
ಈ ನೋಡ್ರಿ, ಇದು ಅಂಟು ತುಪ್ಪದಾಗ ಹುರಿದಿಂದ ಈ ರೀತಿ ದೊಡ್ಡ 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 ಪಳ್ಳಗೆ ಕುರು ಕುರು ಅನ್ನೋ ರೀತಿಯಲ್ಲಿ ಆಗುತ್ತೆ.
ಹ್ಮ್.
ಆಳ್ವಿ ಮತ್ತು ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ ಎಲ್ಲದನ್ನು ಈ ರೀತಿಯಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀವಿ.
ಮಾತಮ್ಮ, ಇದು ಇದು ಏನ್ರ ಕೊಡು. ಏನ್ ತೆಗಿಯಾಕೆ ತೆಗಿಯಾಕ ತೆಗಿಯಾಕ
ಇದನ್ನೀಗ ಎಲ್ಲ ಸಣ್ಣಗೆ ಮಿಕ್ಸಿಗೆ ಹಾಕೋಬೇಕು. ಇದು ಮಿಕ್ಸಿಗೆ ಹಾಕೊಂಡ್ಮೇಲೆ ಕೊಬ್ಬರಿನ ಈ ರೀತಿಯಾಗಿ ಸ್ವಲ್ಪ ಕೆಂಪಾಗೋಗೆ ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಬಿಸಿ ಮಾಡೋಕ್ಕೂ ಪೂರ ಒತ್ತಂಗೆ ಬಿಸಿ ಮಾಡಬಾರ್ದು. ತುಪ್ಪ ಹಾಕಿಬಿಟ್ಟು ಈ ರೀತಿಯಾಗಿ ಇದನ್ನು ಕೂಡ ಹುರ್ಕೋಬೇಕು. ಇದೆಲ್ಲದನ್ನು ಆದಮೇಲೆ ಇದಕ್ಕೆ ಆಣ ಮಾಡಬೇಕು. ಆಣ ಮಾಡಿ ಉಂಡಿನ ಕಟ್ಟಬೇಕು. ಅದಕ್ಕೋಸ್ಕರ ಬೆಲ್ಲ ತೊಗೊಂಡಿದ್ದೀವಿ. ನಮ್ಗೆ ಕೊಬ್ಬರಿಗೆ ಎಷ್ಟಿರುತ್ತೋ ಅದ್ರ ಮೇಲೆ ಬೆಲ್ಲನ ತೊಗೋಬೇಕು. ನಾವಿಲ್ಲಿ ಒಂದು ಕಿ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀವಿ. ಈ ಬೆಲ್ಲನೆಲ್ಲ ಏನು ಮಾಡಬೇಕಂದ್ರೆ ಸಣ್ಣ ಕುಟ್ಟಿ ಪುಡಿ ಮಾಡ್ಕೋಬೇಕು. ಈ ರೀತಿಯಾಗಿ ಪುಟ್ಟಿ ಕುಡಿ ಮಾಡಿ ಪುಡಿ ಮಾಡ್ಕೊಂಡಿಂದ ಇದನ್ನು ಸ್ವಲ್ಪ ಬೆಲ್ಲ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಇದನ್ನು ಕುದಿಯೋಕೆ ಇಡಬೇಕು. ಈ ರೀತಿ ಪಾಕ ಮಾಡಿ ಉಂಡೆ ಕಟ್ಟಿದ್ರೆ ಉಂಡೆ ಒಂದು ತಿಂಗಳವರೆಗೂ ಇಟ್ಟರೂ ಯಾವುದೇ ರೀತಿಯಾಗಿ ವಾಸನೆ ಆಯ್ತು ಯಾವುದೇ ಏನೂ ಕೆಟ್ಟು ಹೋಗೋದಿಲ್ಲ. ತುಂಬ ಒಂದು ತಿಂಗಳವರೆಗೂ ಬಾಳಿಕೆ ಬರ್ತೈತಿ ಕೊಬ್ಬರಿ ಉಂಡೆ ತಿನ್ನೋದಕ್ಕೆ. ನಾವೇನಾದರೂ ಹಾಗೆ ಬೆಲ್ಲ ಜಜ್ಜಿ ಪೌಡ್ರ್ ಮಾಡಿ ಕೊಬ್ಬರಿಲಿ ಮಿಕ್ಸ್ ಮಾಡಿ ಕಟ್ಟಿದ್ರೆ ಅದು ಸ್ವಲ್ಪ ದಿನಕ್ಕೆ ಸ್ವಲ್ಪ ಕಮೂಟ್ ವಾಸನೆ ಅಂತಾರಲ್ಲ ಹಂಗೆ ಆ ಥರ ಬರ್ತೈತಿ. ಅದಕ್ಕೆ ಹಂಗೆ ಆಗಬಾರ್ದು. ಒಂದು ತಿಂಗಳು ಅಲ್ಲದೆ ಹೋದರೂ ಇನ್ನೂ ಒಂದು ಹದಿನೈದು ದಿವಸ ಇಟ್ಟರೂ ಕೂಡ ಚೆನ್ನಾಗಿ ಬರ್ಬೇಕು ನಮಗೆ ಅಂತಂದರೆ ಈ ರೀತಿ ಬೆಲ್ಲದ ಆಣ ಮಾಡಿ ನಾವು ಉಂಡೆನ ಕಟ್ತೀವಿ. ನಾವು ಯಾವುದೇ ಉಂಡೆ ಮಾಡಿದರೂ ಕೊಬ್ಬರಿ ಉಂಡೆ, ಶೇಂಗಾ ಉಂಡೆ, ಸಜ್ಜೆ ಉಂಡೆ ಏನೇ ಮಾಡಿದರೂ ಈ ರೀತಿಯಾಗಿ ಬೆಲ್ಲದ ಆಣ ಮಾಡಿ ಆಣ ಮಾ ಆಣ ನೋಡಿಕೊಂಡು ಆಣ ಕೂಡ್ಕೋತು ಅಂದಮೇಲೆ ನಾವು ಕೊ ಎಲ್ಲದನ್ನು ಹಾಕಿ ಕಲಸಿ ಉಂಡೆನ ಕಟ್ತೀವಿ. ಇದು ಆಣ ನೋಡೋದು ಅಂದರೆ ನೀರಿನೊಳಗೆ ಹಾಕಿ ಒಂದು ಬಟ್ಲಲ್ಲಿ ನೀರು ಇಟ್ಕೋಬೇಕು. ಈ ಆಣನ ನೀರಿನಾಗ ಹಾಕಿ ಅದು ಕೂಡೈತೋ ಇಲ್ಲ ಅಂತ ನೋಡಬೇಕು. ಉಂಡೆ ಉಂಡೆಯಾಗಿ ಬಂತಂದ್ರೆ ಅದು ಕೂಡೈತಿ ಅಂತ ಅರ್ಥ. ಈಗ ಇದು ನಮ್ಗೆ ಹಣ ಜಾಸ್ತಿ ಅನಿಸುತ್ತು ಅಂತಂದರೆ ಸ್ವಲ್ಪ ತಗೊಂಬಿಡಬೇಕು ಮೊದಲಿಗೆ, ಬೇಕಂದ್ರೆ ಆಮೇಲೆ ಹಾಕಿ ಕಲಸೋದಕ್ಕೆ ಬರ್ತೈತಿ. ಈಗ ನಾನು ಸ್ವಲ್ಪ ತಗೊಂಡಿವಿ. ಈಗ ಈಗ ಹಣ ಬಂದೈತಿ. ಈಗ ಇದಕ್ಕೆ ಸ ತುಪ್ಪ ಹಾಕಬೇಕು. ನಮ್ಗೆ ಎಷ್ಟು ಬೇಕೋ ತುಪ್ಪ ಅಷ್ಟು ಹಾಕಬೇಕು. ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ಚಲೋ. ಬಾಣಂತಿಯರಿಗೆ ತುಪ್ಪನೇ ಮೇನು, ತುಪ್ಪ ಇರಲೇಬೇಕು ಉಂಡೆಯಲ್ಲಿ. ಆದಷ್ಟು ಜಾಸ್ತಿ ತುಪ್ಪ ಹಾಕಿ ಉಂಡೆ ಕಟ್ಟಿರಿ. ಇದನ್ನೇ ತುಪ್ಪ ಹಾಕಿದ ಮೇಲೆ ಸ್ವಲ್ಪ ಇದನ್ನು ಕಲಿಸ್ಕೊಂಡು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀವಿ. ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ. ಅದಾದಮೇಲೆ ಇವೇನು ನಾವು ಪುಡಿ ಮಾಡ್ಕೊಂಡಿದ್ವಲ್ಲ ಕೊಬ್ಬರಿ ಪುಡಿ, ಇದನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಇದಕ್ಕೂ ಮುಂಚೆ ಕೊಬ್ಬರಿ ಪುಡಿ ಹಾಕೋಕ್ಕಿಂತ ಮುಂಚೆಗೆ ನಾವೇನು ಅವಿಜ ಇದು ತು ಸಾರಿ ಆಳ್ವಿ ಏನಿದಾವ ಆಳ್ವಿ ಮತ್ತು ನಾವೇನು ಡ್ರೈ ಫ್ರೂಟ್ಸು ಮತ್ತು ಬಾಣ್ತಿ ಹೆಚ್ಚು ಎಲ್ಲದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲದನ್ನು ಕೊಬ್ಬರಿ ಪುಡಿ ಹುರಿದ ಮೇಲೆ ಅದ್ರ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಈಗ ಬೆಲ್ಲ ಹಣ ಬಂದಮೇಲೆ ಒಮ್ಮೆಲೆ ಅಷ್ಟು ಹಾಕಿ ಮಿಕ್ಸ್ ಮಾಡಬೇಕು.
ಎಲ್ಲದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲದ ಪಾಕ ಎಲ್ಲ ಕಡೆಯೂ ಬರೋ ಹಾಗೆ ಚೆನ್ನಾಗಿ ಕಲಸ್ಕೋಬೇಕು. ಇದು ಚೆನ್ನಾಗಿ ಕಲಸಿದ ಮೇಲೆ ಸ್ವಲ್ಪ ಸುಡ್ತಿರ್ತೈತಿ, ಆದರೂ ಕೂಡ ಕೈಗೆ ತಣ್ಣೀರನ್ನ ಹಚ್ಕೊಂಡು ಹಚ್ಕೊಂಡು ಉಂಡಿನ ಕಟ್ಟಬೇಕು. ಪೂರ್ತಿ ಆರೋವರೆಗೂ ಬಿಡಬಾರ್ದು. ಬಿಸಿ ಇರೋವಾಗಲೇ ಇದನ್ನು ಉಂಡಿನ ಕಟ್ಟಿಬಿಟ್ಟು ಇಡಬೇಕು. ಈ ರೀತಿ ಕಟ್ಟಿಟ್ಟರೆ ಉಂಡೆ ತುಂಬ ಚೆನ್ನಾಗಿ ಕೂಡಿಕೊಂಡು ಆರಿದ ಮೇಲೆ ಗಟ್ಟಿಯಾಗತ್ತೆ. ಆರೋಕೆ ಬಿಟ್ವಿ ಅಂದರೆ ಆಮೇಲೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಈಗಿದು ಎಲ್ಲ ಕಲ್ತಿದ್ದಾಗೈತಿ. ಈಗ ಸಣ್ಣ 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 ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡಿನ ಕಟ್ಟಬೇಕು. ಆರೋಕೆ ಮಾತ್ರ ಬಿಡಬೇಡಿ. ಈ ಕಲಸಿದ್ದಾದಮೇಲೆ ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿಬಿಡಿ. ಬೆಲ್ಲ ಎಲ್ಲ ಕಡೆ ಚೆನ್ನಾಗಿ ಸರಿಯಾಗಿ ಮಿಕ್ಸ್ ಆಗಿದ್ದರೆ ಮಿಕ್ಸ್ ಆಗಿದ್ದರೆ ಉಂಡೆ ಕಟ್ಟೋದಕ್ಕೆ ಶುರು ಮಾಡ್ಬೋದು. ಈ ಉಂಡೆನ ಬಾಣಂತಿಯರು ಬೆಳಗ್ಗೆ ನೀರು ಹಾಕಿಸ್ಕೊತೀರಲ್ಲ, ನೀರು ಹಾಕಿಸ್ಕೊಂಡ ಮೇಲೆ ಈ ಉಂಡೆನ ತಿನ್ನಬೇಕು ಆಳೊಟ್ಟೆಲೆ. ಅಂದರೆ ದೇಹದ ಎಲ್ಲ ಮೂಳೆಗಳಿಗೂ ಶಕ್ತಿ ಬರ್ತದೆ. ಇದರಲ್ಲಿ ಹೆಚ್ಚಾಗಿ ಶಕ್ತಿಯುತವಾದಂಥ ದಿನಸಿನೇ ಹಾಕಿ ಉಂಡಿನ ರೆಡಿ ಮಾಡಿರ್ತೈತಿ. ಹಾಗಾಗಿ ಆಳ್ವಿ ಕೂಡ ಬೆನ್ನು ನೋವು, ಮೂಳೆ ನೋವಿಗೂ ಸಹಾಯ ಆಗುತ್ತೆ. ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ, ಕೊಬ್ಬರಿ ಹಾಕಿದ್ದೀವಿ, ಬೆಲ್ಲ ಮತ್ತು ಬಾಣ್ತಿ ಹಚ್ಚು ಎಲ್ಲ ಹಾಕೀವಿ. ಇದರಿಂದ ಆಳು ಹೊಟ್ಟೆಲೆ ಇದನ್ನು ಏನು ಸ್ನಾನ ಮಾಡಿರ್ತಾರಲ್ಲ, ಸ್ನಾನ ಮಾಡಿ ಬಂದಮೇಲೆ ಕೊಬ್ಬರಿ ಉಂಡೆಗೆ ಒಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಹಾಕ್ಕೊಂಡು ಉಣ್ಬೇಕು. ನಾವು ಇದರಲ್ಲಿ ತುಪ್ಪ ಹಾಕಿದರೂ ಕೂಡ ಉಂಡೆ ಮೇಲೆ ತುಪ್ಪ ಹಾಕ್ಕೊಂಡು ಬಾಣಂತಿಯರು ಇದನ್ನು ತಿನ್ನಬೇಕು. ಬಾಣಂತಿಯರಷ್ಟೇ ಅಲ್ಲ, ಸಣ್ಣ ಮಕ್ಕಳಿಗೂ ಕೂಡ ಉಂಡೆನ ಮಾಡಿ ಕೊಡ್ಬೋದು. ಅವ್ರಿಗೂ ಕೂಡ ಆಟ ಆಡ್ತಿರ್ತಾರೆ, ಕೈಕಾಲೆಲ್ಲ ನೋವು ಅಂತಿರ್ತಾರೆ. ಈ ರೀತಿಯಾಗಿ ಶಕ್ತಿಯುತವಾದಂಥ ಒಂದು ಉಂಡೆನ ಕೊಟ್ಟರೆ ದಿನ ಬೆಳಿಗ್ಗೆ ತಿಂದರೆ ಶಕ್ತಿನೂ ಬರ್ತದೆ ಅವರಿಗೆ. ಬೆಲ್ಲ ಇರೋದರಿಂದ ರಕ್ತನೂ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಸಣ್ಣ ಮಕ್ಕಳು, ದೊಡ್ಡವರು ಎಲ್ಲರೂ ತಿನ್ಬೋದು, ಬಾಣಂತಿಯರಷ್ಟೇ ತಿನ್ನಬೇಕಂತೇನಿಲ್ಲ. ಇಲ್ಲಿ ನೋಡ್ರಿ, ಈಗ ಉಂಡೆ ಕಟ್ತಾಯಿದ್ವಿ. ಈ ರೀತಿಯಾಗಿ ಉಂಡಿನ ಕಟ್ಟಿ ಇಟ್ಟರೆ ಆರಿದ ಮೇಲೆ ನೀವು ಡಬ್ಬದಲ್ಲಿ ಹಾಕಿ ತುಂಬಿಡ್ಬೋದು. ಒಂದಿನ ಇದನ್ನು ಪೂರಾ ನೈಟ್ ಕಟ್ಟಿರ್ತೀವಲ್ಲ, ಬಿಟ್ಟು ಬಿಡಬೇಕು. ಬೆಳಗ್ಗೆ ಮಾರ್ನಿಂಗ್ ಏನೈತಿ ಎಲ್ಲ ಆರಿರ್ತಾವು. ಈ ಉಂಡೆಗಳನ್ನು ನೀವು ಡಬ್ಬಲ್ಲಿ ತುಂಬಿ ಇಟ್ಟರೆ ಒಂದು ತಿಂಗ್ಳು, ದೀಡ್ ತಿಂಗಳಾದ್ರೂ ಈ ಉಂಡೆ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರ್ತಾವೆ. ನೀವು ಈಗ ಯಾರಿಗಾದರೂ ಬುತ್ತಿ ಒಯ್ಬೇಕಂದ್ರೆ ಈ ರೀತಿ ಉಂಡೆ ಮಾಡ್ಕೊಂಡು ಒಯ್ಯಿರಿ, ತುಂಬ ಚೆನ್ನಾಗಿರ್ತಾವೆ. ಅವರು ಕೂಡ ನಿಮ್ಮನ್ನು ನೆನೆಸ್ಕೊಂಡು ತಿಂತಾರೆ, ಭಾಳ ರುಚಿಯಾಗಿರ್ತಾವೆ ಉಂಡಿನ.
ತುಂಬ ಶಕ್ತಿ ಇರ್ತೈತಿ, ಇದು ಶಕ್ತಿ ಬರ್ತೈತಿ ಇದನ್ನು ತಿಂದ್ರೆ. ಎಲ್ಲರೂ ಹೆಣ್ಮಕ್ಳು ಇದನ್ನು ಸೇವಿಸಲೇಬೇಕು. ಯಾಕಂದ್ರೆ ಹೆಣ್ಮಕ್ಳು ಕೆಲಸ ಭಾಳ ಇರ್ತವೆ, ಹಾಗಾಗಿ ಬೆನ್ನು ನೋವು, ಕೈ ಸೆಳೆತ, ಕಾಲು ಸೆಳೆತ ಆಗ್ತಿರ್ತವೆ. ಇಂಥವು ಉಂಡಿನ ತಿಂದ್ರೆ ಯಾವುದೇ ನೋವು ಬರೋಂಗಿಲ್ಲ. ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ನಾವು ಉಂಡಿನ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂತಾ ಹೋದರೆ ನಮಗೆ ಕೈಕಾಲು ಸೆಳೆತ ಬರೋದಿಲ್ಲ, ಬೆನ್ನು ನೋವು ಬರೋದಿಲ್ಲ, ತುಂಬ ಆರೋಗ್ಯಕರವಾಗಿಯೂ ಇರ್ಬೋದು. ನೀವು ಈ ಉಂಡೆ ರೆಸಿಪಿ ನೀವು ಮನೆ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಮಾಡಿ ನೋಡಿರಿ. ನಾನು ಹೇಳಿದಾಗ ತುಂಬಾ ಒಳ್ಳೆಯದಾಗುತ್ತೆ, ಚಲೋ ಆಗುತ್ತೆ. ಉಂಡೆ ತಿನ್ನೋಕೆ ಮಾತ್ರ ರುಚಿ ಇರ್ತವೆ.